ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಏನು ಇವತ್ತಿನ ಕಾರ್ಯಕ್ರಮದ ವಿಶೇಷ ಅಂತಂದರೆ ಪಂಚಭೂತಗಳು. ಏನು ಪಂಚಭೂತಗಳು ಅಂದರೆ, ಭೂತಗಳು ಅಂತಂದರೆ ಭೂತಗಳಲ್ಲ, ನಮ್ಮ ಪ್ರಪಂಚದಲ್ಲಿ ಈ ಪ್ರಕೃತಿಯಲ್ಲಿರುವಂತಹ ಐದು ಬೇಗ 5 ಎಲಿಮೆಂಟ್ಸ್ ಅಂತ ಹೇಳ್ತೀವಿ ನಾವು. ಅದು ಯಾವುದದು? ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತಿರುತ್ತೆ. ಭೂಮಿ, ವಾಯು, ಆಕಾಶ, ಬೆಂಕಿ ಮತ್ತು ನೀರು. ಈ ಪಂಚಭೂತಗಳಿಂದನೇ ಪ್ರತಿಯೊಂದು ಕೂಡ ಇಡೀ ಪ್ರಕೃತಿಯಲ್ಲಿ ಮಾಡಲ್ಪಟ್ಟಿದೆ. ಯಾವುದೇ ತಗೊಳ್ಳಿ, ಒಂದು ಆಹಾರ ಇರ್ಬೋದು, ಒಂದು ವಸ್ತು ಇರ್ಬೋದು, ಪ್ರತಿಯೊಂದು ಕೂಡ ಈ 5 ಎಲಿಮೆಂಟ್ ಒಳಗಡೆನೆ ಎಲ್ಲ ಸೇರಿಕೊಂಡಿದೆ. ನಮ್ಮ ಆರೋಗ್ಯ ಸರಿ ಹೋಗಬೇಕಾದ್ರೆ ಈ ಪಂಚಭೂತಗಳು ಸಮ ಪ್ರಮಾಣದಲ್ಲಿದ್ದಾಗ ನಮ್ಮ ಆರೋಗ್ಯ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಚೆನ್ನಾಗಿರುತ್ತೆ. ಹಾಗಾದ್ರೆ ಹೇಗೆ ಪಂಚಭೂತಗಳು ನಮ್ಮ ದೇಹದಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅಂತಂದರೆ, ನಿಮಗೆ ಗೊತ್ತಿದೆ, ಇಡೀ ನಮ್ಮ ಪ್ರಪಂಚದಲ್ಲಿರುವಂತಹ, ಈ ಪ್ರಪಂಚದ ಇಡೀ ಖಂಡದಲ್ಲಿರುವಂತಹ ಎಲ್ಲ ಆರೋಗ್ಯ, ಪ್ರಾಣಿ ಪಕ್ಷಿ ಯಾವುದೇ ತಗೊಳ್ಳಿ, ಮುಖ್ಯವಾಗಿ ಮನುಷ್ಯನ ನಾವು ಮಾತಾಡ್ತಾ ಇದ್ದೀವಿ ಈಗ, ಪ್ರಾಣಿ ಪಕ್ಷಿಗಳನ್ನ ಆಮೇಲೆ ನೋಡೋಣ. ಅದರಲ್ಲಿ ಇಡೀ ಆರೋಗ್ಯವನ್ನು ಕಂಟ್ರೋಲ್ ಮಾಡ್ತಾ ಇರೋಕ್ಕೆ ವಾತ, ಪಿತ್ತ, ಕಫ ಅಂತ ಮೂರು ವಿಷಯಗಳನ್ನು ನಾವು ಹೇಳ್ಬೋದು. ವಾತ, ಪಿತ್ತ, ಕಫ ಈ ಬೇಸಿಸ್ ಮೇಲೇ ಈವನ್ ಅಲೋಪತಿ ಮೆಡಿಸನ್ನು, ಆಯುರ್ವೇದಿಕ್ಕು ಪ್ರತಿಯೊಂದು ಕೂಡ ಕೆಲಸ ಮಾಡ್ತಾ ಇದೆ. ಯಾಕಂದರೆ ಅಲ್ಟಿಮೇಟ್ ಈ ಮೂರೇ ನಮ್ಮ ಆರೋಗ್ಯವನ್ನು ಪ್ರತಿನಿಧಿಸೋದು, ಜೊತೆಗೆ ಕಂಟ್ರೋಲ್ ಮಾಡೋದು, ಹಾಗೆ ಬ್ಯಾಲೆನ್ಸ್ ಮಾಡೋದು. ಹಾಗಾದ್ರೆ ಅನ್ಬೋದು, ವಾತ, ಪಿತ್ತ, ಕಫ ಒಂದು ವ್ಯಕ್ತಿ ನೋಡಿದ ತಕ್ಷಣವೇ ವಾತ, ಪಿತ್ತ, ಕಫ ಹೇಗೆ ಹೇಳ್ತೀವಿ? ಬಹಳ ಸುಲಭ. ಅದಕ್ಕೆ ಯಾವುದು MRI scan ಕೂಡ ಏನೂ ಬೇಕಾಗಿಲ್ಲ ಬಂಧುಗಳೇ. ಕೇವಲ ಒಂದು ಅರ್ಧ ಲೋಟ ನೀರು ತಗೊಳ್ಳಿ, ಒಂದು ಸತಿ ಬಾಯಲ್ಲಿ ಹಾಕಿ ಬಾಯನ್ನು ಮುಕ್ಕಳಿಸಿ ಕುಡೀರಿ. ಎರಡನೇ ಸತಿ ಸ್ವಲ್ಪ ನೀರು ಕುಡಿದಾಗ ಏನಾಗುತ್ತೆ ನಿಮಗೆ, ಕಣ್ಣು ಮುಚ್ಕೊಂಡು ಆ ನೀರಿನ ರುಚಿಯನ್ನು ಮಾನಸಿಕವಾಗಿ ಗ್ರಹಿಸಿ. ಹುಳಿ, ಉಪ್ಪು, ಸಿಹಿ, ಕ್ಷಾರ ಅಥವಾ ಕಹಿ ಹೇಗಿದೆ ಸ್ವಲ್ಪ ಮಾನಸಿಕವಾಗಿ ವಿಶ್ಲೇಷಣೆ ಮಾಡಿ. ಸಿಹಿಯಾಗಿ ಕಾಣಿಸ್ತಾ ನಿಮಗೆ ನಿಮ್ಮ ದೇಹ ಒಂದು ವಾತ ಪ್ರಕೃತಿ, ಕಹಿ ಆಯ್ತಾ ಬೇರೆ. ಹೀಗೆ ನಮ್ಮ ರುಚಿಯಲ್ಲಿ ನಮ್ಮ ಮನಸ್ಸಿಗೆ ಏನು ರುಚಿ ಬರುತ್ತಲ್ಲ ಆ ರುಚಿಯ ಮೇಲೆ ವಾತ, ಪಿತ್ತ, ಕಫಗಳನ್ನು ಹೇಳಬಹುದು ಕಂಪ್ಲೀಟ್. ಕಫಕ್ಕೆ ಸಿಹಿ, ವಾತಕ್ಕೆ ಕಹಿ, ಹೀಗೆ ಇದೆ, ಬೇರೆ ಬೇರೆ ಇದೆ. ಅದನ್ನು ಆ ಸಂದರ್ಭಗಳಲ್ಲಿ ಮಾಡಿಕೊಂಡು ಮಾಡಬೇಕು. ಅಷ್ಟೇ ಅಲ್ಲ, ಒಂದು ವ್ಯಕ್ತಿಯನ್ನು ನೋಡಿದ ತಕ್ಷಣ ಕೂಡ ನೀವು ವಾತ, ಪಿತ್ತ, ಕಫ ಹೇಳ್ಬೋದು. ಸಾಮಾನ್ಯವಾಗಿ ವಾತ ಅಂತಂದರು it is representation of ಆಕಾಶ ತತ್ವ. ಆಕಾಶ ಹೆಂಗಿರುತ್ತೆ? ಮೇಲ್ಮುಖನಾಗಿರುತ್ತೆ. ಹಾಗೆ ನಮ್ಮ ದೇಹದ ಮೇಲ್ಭಾಗ, ದೇಹವನ್ನು ಮೂರು ಭಾಗ ಮಾಡೋಣ. ಹೃದಯದಿಂದ ಮೇಲೆ, ಹೃದಯದಿಂದ ಹೊಕ್ಕಳಿನವರೆಗೆ, ಹೊಕ್ಕಳಿನಿಂದ ಕೆಳಗೆ. ಮೇಲ್ಭಾಗದಲ್ಲಿ ಮನುಷ್ಯನಿಗೆ ಏನಾದರೂ ತೊಂದರೆಗಳು ಕಂಡು ಬಂದರೆ ಅದು ವಾತ ಪ್ರಕೃತಿ, ಅಂದರೆ ಆಕಾಶ ತತ್ವದ ತೊಂದರೆಗಳು. ಹಾಗೆ ಹೃದಯದಿಂದ ಹೊಕ್ಕಳಿಗೆ ಸಂಬಂಧಪಟ್ಟ, ಅಂದರೆ ಮಿಡ್ಲ್ ಪೋರ್ಷನ್ನಲ್ಲಿ ತೊಂದರೆ ಆಗ್ತಾ ಇದ್ದರೆ ಕಫದ ಪ್ರಕೃತಿ, ವಾತ ಪಿತ್ತ ಪ್ರಕೃತಿ, ಹೀಟ್.
ಕೆಳಭಾಗದಲ್ಲಿದ್ದರೆ ಕಫ, ವಾತ, ಪಿತ್ತ, ಕಫ. ಮೇಲ್ಗಡೆದು ಆಕಾಶ ಮೇಲ್ಭಾಗದಲ್ಲಿದೆ, ಹಾಗಾಗಿ ಮೇಲ್ಭಾಗ ಆಕಾಶ, ಮಧ್ಯಭಾಗದಲ್ಲಿ ಈ ಭೂಲೋಕ ಇದೆ, ಕೆಳಭಾಗದಲ್ಲಿ ಕಫ ಇದೆ. ಹಾಗಾಗಿ ನಾವು ಮೂರು ಸ್ಟೇಜ್ ಇಟ್ಕೊಳ್ಳೋಣ, ವಾತ, ಪಿತ್ತ, ಕಫ. ಬಹಳ ಸುಲಭವಾಗಿ ಅರ್ಥ ಮಾಡ್ಕೋಬೇಕು ಅಂದರೆ ಒಬ್ಬ ವ್ಯಕ್ತಿಯನ್ನು ನೋಡ್ತಾ ಇರ್ತೀರ, ನೋಡಿದ ತಕ್ಷಣ ಏನಾದ್ರು ಎದೆಯಿಂದ ಮೇಲ್ಭಾಗದಲ್ಲಿ ತೊಂದರೆಗಳು ಕಾಣಿಸ್ತು ಅಂತಂದರೆ ಅವನಿಗೆ ವಾತ ಇದೆ. ಸಾಮಾನ್ಯವಾಗಿ ಹೇಳ್ತೀವಿ ಎದೆ ನೋವು ಬರೋದು, ಯಾಕಂದರೆ ನಮ್ಮ ದೇಹದಲ್ಲಿ ತುಂಬ ಜಾಸ್ತಿ ಮೂಮೆಂಟ್ ಇರುವಂತಹ ಭಾಗ ಎದೆಯ ಭಾಗ. ಪ್ರತಿ ಕ್ಷಣ ಕೂಡ ನಾವು ಉಸಿರಾಡ್ತಾ ಇರ್ತೀವಿ, ಹಿಂದೆ ಮುಂದೆ ದೇಹ ಚಲನೆ ಮಾಡ್ತಾ ಇರುತ್ತೆ. ಹಾಗಾಗಿ ವಾತ ಪ್ರಕೃತಿಯನ್ನು ಎದೆಯ ಗೂಡಿನಿಂದ ಮೇಲ್ಭಾಗದಲ್ಲಿರುವಂತಹ ಯಾವುದೇ ತೊಂದರೆ ಇರ್ಬೋದು, ಅದನ್ನು ವಾತ ಪ್ರಕೃತಿ ಅಂತ ಕರೆಯೋಣ. ಇನ್ನು ಪಿತ್ತ, ಪಿತ್ತ ಅಂದ್ರೇನು? ಹೊಟ್ಟೆಗೆ ಸಂಬಂಧಪಟ್ಟದ್ದು, ಅಗ್ನಿ, ಬೆಂಕಿ ಅಂತ ಹೇಳ್ತೀವಲ್ಲ ಅದು. ಆ ಬೆಂಕಿಯ ತತ್ವ ಏನಿರುತ್ತಲ್ಲ ಅದಕ್ಕೆ ಜಠರಾಗ್ನಿ ಅಂತ ಹೇಳ್ತೀವಿ. ಹಸಿವಾಗದೇ ಇದ್ದಾಗ ಏನು ಹೇಳ್ತೀವಿ? ಓ ಮಂದ ಪ್ರಕೃತಿ, ಜಠರ ಒಂದು ಬೆಂಕಿ ಕಡಿಮೆ ಆಗ್ತಾ ಇದೆ, ಶಾಖ ಕಡಿಮೆ ಆಗ್ತಾ ಇದೆ, ಅದನ್ನು ಜಠರಾಗ್ನಿಗೆ ಪಿತ್ತ ಅಂತ ಹೇಳ್ತೀವಿ. ಅದರಿಂದ ಕೆಳಭಾಗದಲ್ಲಿ ಅಂದರೆ ಕಿಡ್ನಿ, ಯೂರಿನರಿ ಬ್ಲ್ಯಾಡರ್ ಅವೆಲ್ಲ ಇದೆಯಲ್ಲ ಅದು ಜಲತತ್ವ ಅಂತ ಹೇಳ್ತೀವಿ. ಹೀಗೆ ಆಕಾಶತತ್ವ, ಅಗ್ನಿತತ್ವ ಮತ್ತು ಜಲತತ್ವ ಈ ಮೂರುಗಳನ್ನು ಅನಲೈಸ್ ಮಾಡಿಕೊಂಡೇ ನಾವು ಆಹಾರಗಳನ್ನು ತಗೊಂಡ್ರೆ ಎಷ್ಟೋ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ. ಯಾವಾಗ ನಿಮ್ಮ ಎದೆಯ ಗೂಡಿನ ಮೇಲ್ಭಾಗದಲ್ಲಿ ತೊಂದರೆ ಆಗ್ತಾ ಇದೆ, ಶೋಲ್ಡರ್ ಫ್ರೀಸ್ ಆಗಿರ್ಬೋದು, ಕೈಕಾಲುಗಳು ಹಿಡ್ಕೊಂಡಾಗ್ತಿರ್ಬೋದು, ಕತ್ತುಗಳು ನೋವು ಬರ್ತಿರ್ಬೋದು, ಅಥವಾ ಸೈನಸ್ ಪ್ರಾಬ್ಲಮ್ ಇರ್ಬೋದು, ತಲೆ ಭಾರ ಆಗ್ತಾ ಇರ್ಬೋದು, ಇದು ವಾತಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು. ಯಾವಾಗ ವಾತಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ನಮ್ಮ ಅನುಭವಕ್ಕೆ ಬರುತ್ತೋ ಹಾಗೆ ವಾತಕ್ಕೆ ಸಂಬಂಧಪಟ್ಟಂತಹ ಆಹಾರಗಳನ್ನು ಕಡಿಮೆ ಮಾಡ್ಕೋಬೇಕು. ಹಾಗೆ ಪಿತ್ತ, ಈ ಹೊಟ್ಟೆಯ ಭಾಗದಲ್ಲಿ ಹೊಟ್ಟೆ ಉಬ್ಬರ ಇರಬಹುದು, ಅಸಿಡಿಟಿ ಬೇರೆ, ಅಸಿಡಿಟಿ ಮೇಲ್ಭಾಗ ಬರುತ್ತೆ. ಈ ಹೊಟ್ಟೆಗೆ ಸಂಬಂಧಪಟ್ಟಂತಹ ಜೀರ್ಣ ಕ್ರಿಯೆಗಳು ಈ ಥರ ತೊಂದರೆ ಬಂದಾಗ ಏನಾಗುತ್ತೆ ಅಂದರೆ ಬೆಂಕಿ ಇಲ್ಲ ಜಾಸ್ತಿ ಆಗಿರುತ್ತೆ, ಇಲ್ಲ ಕಡಿಮೆ ಆಗಿರುತ್ತೆ. ಅದನ್ನು ಗಮನಿಸಿಕೊಂಡಾಗ ಅದಕ್ಕೆ ತಕ್ಕಂತಹ ಔಷಧಿಗಳನ್ನು ತಗೊಂಡಾಗ ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಕಡಿಮೆ ಮಾಡ್ಕೋಬೋದು. ನೀವೇ ಮಾಡ್ಕೊಂಬಿಡಿ, ದೇಹವನ್ನು ಮೂರು ಭಾಗ ಮಾಡ್ಕೊಳ್ಳಿ. ಮೇಲುಭಾಗ ವಾತ ಆದರೆ ಮಧ್ಯಭಾಗ ಪಿತ್ತ, ಕೆಳಭಾಗ ಕಫ. ಯಾವಾಗ ಪದೇ ಪದೇ ಯೂರಿನ್ಗೆ ಹೋಗೋದು ಅಥವಾ ಯೂರಿನರಿ ಸಂಬಂಧಪಟ್ಟಂತಹ ತೊಂದರೆಗಳು, ಕಿಡ್ನಿಗೆ ಸಂಬಂಧಪಟ್ಟಂತಹ ತೊಂದರೆಗಳು ಬಂದಾಗ ಜಲತತ್ವ ತೊಂದರೆ ಆಗಿದೆ. ಈ ಮೂರುಗಳನ್ನು ಬ್ಯಾಲೆನ್ಸ್ ಮಾಡಿಕೊಂಡ್ರೆ ನಾವು ಸರಿ ಮಾಡ್ಕೋಬೋದು. ಹೌದು, ಇದನ್ನು ಹೇಗೆ ಜ್ಞಾಪಕ ಇಟ್ಕೊಳ್ಳೋದು, ಹೇಗೆ ಮಾಡೋದು ಅಂತಂದರೆ ಈಗ ಒಂದು 21ನೇ ಶತಮಾನದಲ್ಲಿ ಅದಕ್ಕೂ ಕೂಡ ಕೆಲವೊಂದು ಸೈಂಟಿಫಿಕ್ ಇನ್ಸ್ಟ್ರುಮೆಂಟ್ಗಳು ಬಂದಿದೆ. ಹಿಂದೆ ಯಾವುದೋ ಒಂದು ಎಪಿಸೋಡ್ಗಳಲ್ಲಿ ನಾನು ಅದನ್ನು ಡೆಮೋ ಕೂಡ ನಿಮಗೆ ಮಾಡಿ ತೋರಿಸಿದ್ದೆ. ಅದರಲ್ಲಿ ಅಂತಂದರೆ ನಾಡೀಶ್ವರ ಅಂತ ಒಂದು ವ್ಯಕ್ತಿ, ಬಸವರಾಜ್ ಅಂತ ನಮ್ಮೊಬ್ಬ ಡಾಕ್ಟ್ರು ಒಂದು ಪರೀಕ್ಷಿಸಿ ಸಂಶೋಧನೆ ಮಾಡಿ ಕಾರ್ಯರೂಪಕ್ಕೆ ತಂದಿರುವಂತಹ ಒಂದು ಯಂತ್ರ ಇದೆ. ಅದೊಂದು ಸಾಫ್ಟ್ವೇರ್. ಕೇವಲ ಅದರ ಒಂದು ಸೆನ್ಸರ್ನ ನಮ್ಮ ಕೈ ಮೇಲೆ ಇಟ್ಕೊಂಡ್ರೆ ಸಾಕು, ನಮ್ಮ ನಾಡಿಯ ಒಂದು ಲಯವನ್ನು ಅದು ರೆಕಾರ್ಡ್ ಮಾಡುತ್ತೆ.
ಹೇಗೆ ವಾತ ಪಿತ್ತ ಕಫ ಇದೆಯೋ ಹಾಗೆ ನಮ್ಮ ಕೈ ಬೆರಳುಗಳಲ್ಲಿ ಮೇಲ್ಗಡೆದು ವಾತ, ಮಧ್ಯದಲ್ಲಿ ಪಿತ್ತ, ಕೆಳಗಡೆ ಕಫ, ಆ ಮೂರನ್ನು ಆ ಸೆನ್ಸರು ರೆಕಾರ್ಡ್ ಮಾಡುತ್ತೆ. ರೆಕಾರ್ಡ್ ಮಾಡಿ 7 ಪೇಜಿನ ರಿಪೋರ್ಟ್ಗಳನ್ನು ಅದು ಕೊಡುತ್ತೆ. ಆ ರಿಪೋರ್ಟಲ್ಲಿ ನಮಗೆ ಬೇಕಾದಂತಹ ಎಲ್ಲ ವಿಷಯಗಳು ಕೂಡ ದಾಖಲಾಗಿರುತ್ತೆ ಬಂಧುಗಳೇ. ವಾತ ಪಿತ್ತ ಕಫ ಎಲ್ಲಿದೆ, ಯಾತಕ್ಕೋಸ್ಕರ ಬಂದಿದೆ, ಅದರಿಂದ ನಮಗೆ ಏನು ತೊಂದರೆ ಆಗ್ತಾ ಇದೆ ಅದನ್ನು ನಾವು ತಿಳ್ಕೊಬೋದು. ಯಾವಾಗ ವಾತ ಪಿತ್ತ ಕಫಗಳನ್ನು ನಾವು ಅರ್ಥ ಮಾಡ್ಕೊಂಡ್ಬಿಡ್ತೀವೋ ಮನುಷ್ಯನಿಗೆ ಬೇರೆ ನೀನು ಬೇಕಾಗೇ ಇಲ್ಲ. C to C ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಕೋಲ್ಡ್ ಟು ಕ್ಯಾನ್ಸರ್, ನೆಗಡಿಯಿಂದ ಕ್ಯಾನ್ಸರ್ ಅವರಿಗೆ ದೇಹದಲ್ಲಿ ಏನೇ ವ್ಯತ್ಯಾಸ ಆಗ್ತಾಯಿದ್ರು ಕೂಡ ಆ ವಾತಪಿತ್ತ ಕಫಗಳನ್ನು ಕಂಟ್ರೋಲ್ ಮಾಡಿಕೊಂಡಾಗ ನಾವು ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೋಬಹುದು ಬಂಧುಗಳೇ. ಹಿಂದಿನ ಕಾಲದಲ್ಲಿ ಋಷಿಗಳು, ಕೆಲವು ಸಾಧು ಸಂತರುಗಳು ತಪಸ್ಸುಗಳನ್ನು ಮಾಡ್ತಾಯಿದ್ರು ಅಂತ ನಾವು ಕೇಳಿದ್ದೀವಿ. ಕೆಲವೊಂದು ಗುಹೆಗಳಲ್ಲಿ ಕೂತ್ಕೋತಾ ಇದ್ರು. ಅಲ್ಲಿ ಕೂತ್ಕೊಂಡಿದ್ದಾಗ ಅವ್ರಿಗೆ ಡಾಕ್ಟ್ರ್ ಆಗಲಿ ಎಲ್ಲಿ ಬೇಕಾಗಿತ್ತು, ಅವ್ರು ಕೇವಲ ಅವರ ಕೈಗಳಲ್ಲಿರುವಂತಹ ನಾಡಿಗಳನ್ನು ನೋಡಿಕೊಂಡೆ ಆ ನಾಡಿಯ ಬಡಿತದ ಮೇಲೆ ಅವರು ತಮ್ಮ ಆರೋಗ್ಯಗಳನ್ನು ಸರಿಪಡಿಸ್ಕೋತಾ ಇದ್ರು. ಅಷ್ಟೇ ಅಲ್ಲ, ಬರೀ ನಾವು ಏನ್ಕೊಂಡ್ಬಿಡ್ತೀವಿ, ನಮ್ಮ ಆರೋಗ್ಯ ನಮ್ಮ ತಿನ್ನುವ ಆಹಾರ ಮತ್ತು ನಮ್ಮ ಕೆಲಸ ಕಾರ್ಯಗಳಿಂದ ಮಾತ್ರ ಅಂದ್ಕೊಂಡಿದ್ದೀವಿ. ಅಷ್ಟೇ ಅಲ್ಲ, ನಮ್ಮ ಉಸಿರಾಟ ಇಡೀ ಪ್ರಪಂಚದಲ್ಲಿ ಬೆಲೆ ಕಟ್ಟಲಾಗದಂತಹ ವಸ್ತು ಅಂತಂದರೆ ಉಸಿರು. ನಮ್ಮ ಉಸಿರಾಟ ಯಾವಾಗ ವ್ಯತ್ಯಾಸ ಆಗುತ್ತೋ ನಮ್ಮ ಆರೋಗ್ಯ ವ್ಯತ್ಯಾಸ ಆಗುತ್ತೆ. ನೀವು ಕೇಳ್ಬೋದು, ಉಸಿರಿಗೂ ನಮ್ಮ ಆರೋಗ್ಯಕ್ಕೂ ಏನು ಸಂಬಂಧ? ನೀವು ಒಂದು ಸತಿ ಫಾಸ್ಟಾಗಿ ಉಸಿರಾಡಿ. ಈ ಒಂದು ಫಾರ್ ಎಕ್ಸಾಂಪಲ್ ಈ ನಾಯಿ ಫಾಸ್ಟಾಗಿ ಒಂದು ನಿಮಿಷಕ್ಕೆ 200-300 ಸತಿ ಧಗ ಧಗ ಉಸಿರಾಡ್ತಾ ಇರುತ್ತೆ. ಅದರ ಆಯುಸ್ಸು ತುಂಬ ಕಡಿಮೆ. ಅದೇ ಆಮೆ ಏನಾಗುತ್ತೆ, ತುಂಬ ನಿಧಾನಕ್ಕೆ ಉಸಿರಾಡ್ತಾ ಇರುತ್ತೆ, ಹಾಗಾಗಿ ಅದರ ಆಯುಸ್ಸು ಜಾಸ್ತಿ. ಇದೇನು ಹೇಳುತ್ತೆ, ನಾವು ಯಾವಾಗ ಶ್ವಾಸವನ್ನು ಲಯಬದ್ಧವಾಗಿ ನಿಧಾನಕ್ಕೆ ಉಸಿರಾಡ್ತೀವೋ ನಮ್ಮ ಆಯುಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಫಾಸ್ಟಾಗಿ ಉಸಿರಾಡಿದಾಗ ನಮ್ಮ ಆಯುಸ್ಸು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಬೆಂಗಳೂರಿನ ಹತ್ತಿರದಲ್ಲಿರುವಂತಹ ಒಂದು ಮಠ ಇದೆ, ಬಿನ್ನಿಪೇಟೆ ಅಂತ. ಅಲ್ಲಿ ಸುಮಾರು ಒಂದು 90-95 ವರ್ಷದ ಒಂದು ವ್ಯಕ್ತಿ ಸಾಕಷ್ಟು 1956ನೇ ಇಸ್ವಿನಲ್ಲಿ ವಿದೇಶಗಳ ಪ್ರಯಾಣ ಮಾಡಿ ಯೋಗವನ್ನು ದೇಶ ದೇಶಗಳಿಗೆ ಹರಡಿದಂತಹ ವ್ಯಕ್ತಿ. ಆ ಮನುಷ್ಯ 365 ದಿನಗಳ ಕಾಲ ನಿರಾಹಾರಿಯಾಗಿ ಕೇವಲ ಉಸಿರಾಟದಲ್ಲೇ ಬದುಕಿದ್ದ. ಅವರು ಪ್ರಕಟ ಮಾಡಿರುವಂತಹ, ಅವರ ಶಿಷ್ಯರು ಪ್ರಕಟ ಮಾಡಿರುವಂತಹ, ಕನ್ನಡಕ್ಕೆ ರಷ್ಯನ್ ಭಾಷೆಗೆ ತರ್ಜುಮೆ ಮಾಡಿರುವಂತಹ ಪುಸ್ತಕಗಳು ಕೂಡ ನನ್ನಲ್ಲಿ ಲಭ್ಯ ಇದೆ. ಅದನ್ನು ನೀವು ಓದಿದಾಗ ನಿಮ್ಗೆ ಆಶ್ಚರ್ಯ ಆಗುತ್ತೆ. ನಮಗೆ ಒಂದು ದಿವಸ ಎರಡು ದಿವಸ ಉಪವಾಸ ಇದ್ದರೆ ನಾವು ಅಯ್ಯೋ ಏನೋ ಆಗೋಯ್ತು ಅಂತಂತೀವಿ. 365 ದಿನಗಳ ಕಾಲ, ಅದು ಇತ್ತೀಚಿನ ದಿನಗಳಲ್ಲಿ ಹೇಗೆ ಒಬ್ಬ ಮನುಷ್ಯ ಇರಬಲ್ಲ? ವೈಜ್ಞಾನಿಕವಾಗಿ ನಮಗೆ ಅರ್ಥ ಕೊಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಇದಕ್ಕೆಲ್ಲ ಅರ್ಥ ಇದೆ ಬಂಧುಗಳೇ. ಯಾಕಂದರೆ ನಮ್ಮ ಒಂದು ಹಿಸ್ಟ್ರಿ ಏನಿದೆಯಲ್ಲ, ಪರಂಪರಾನುಗತವಾಗಿರುವಂತಹ ಅದನ್ನೆಲ್ಲ ನೋಡಿದಾಗ ಇವೆಲ್ಲ ಸಾಧನೆ ಮಾಡಿರುವಂಥ ವ್ಯಕ್ತಿಗಳು ನಮ್ಮ ಕಣ್ಣು ಮುಂದುಗಡೆ ಇದ್ದಾರೆ. ಹಾಗಾಗಿ ನಮ್ಮ ನಾಡಿಯ ಒಂದು ಬಡಿತದಿಂದ ನಮ್ಮ ಶ್ವಾಸಕೋಶದ ವ್ಯತ್ಯಾಸ ಏನಾಗ್ತಾ ಇದೆ ಅದನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಲಂಗ್ಸ್ ಇನ್ಫೆಕ್ಷನ್ ಆಗೋದಿಲ್ಲ, ಹಾರ್ಟ್ ಇನ್ಫೆಕ್ಷನ್ ಆಗೋದಿಲ್ಲ, ಏನೂ ಆಗೋದಿಲ್ಲ. ಹಾಗಾಗಿ ಮುಖ್ಯವಾಗಿರೋದು ಯಾವುದು ಅಂತಂದರೆ ನಮ್ಮ ಉಸಿರಾಟ.
ಮೊದಲು ತುಂಬ ಬೆಲೆ ಕಟ್ಟಲಾಗದಂತಹ ಉಸಿರಾಟ, ಎರಡನೇದು ನಮ್ಮ ಮಾನಸಿಕ ಸ್ಥಿತಿ, ನಾವು ಏನು ಆಲೋಚನೆ ಮಾಡ್ತಾಯಿದ್ದೀವಿ, ವೇಗವಿಲ್ಲದೆ ಶಾಂತವಾಗಿ, ಇಂತಹ ಕೆಲವೊಂದು ಟೆಕ್ನಿಕ್ಗಳು ತಿಳ್ಕೊಂಬಿಟ್ಟಾಗ ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೋಬೋದು. ಹೌದು, ಇವೆಲ್ಲ ನೀವು ಹೇಳೋದು ಚೆನ್ನಾಗಿದೆ, ಬಟ್ ಇವೆಲ್ಲ ನಮ್ಗೆ ಹೆಂಗೆ ಗೊತ್ತಿರುತ್ತೆ, ಹೇಗೆ ಮಾಡೋದು ಅಂತಂದರೆ, ಬನ್ನಿ ನಮ್ಮ ಕಾಸ್ಮಿಕ್ ಎನರ್ಜಿ ಹೀಲಿಂಗ್ ಬನ್ನಿ. ಯಾವುದೇ ವ್ಯಕ್ತಿ ಬಂದಾಗ ನಿಮ್ಮದು ಏನೇ ತೊಂದರೆ ಇರ್ಬೋದು, ದೈಹಿಕವಾಗಿ ತೊಂದರೆ ಇರ್ಬೋದು, ಮಾನಸಿಕವಾಗಿ ತೊಂದರೆ ಇರ್ಬೋದು, ಅಥವಾ ಆರ್ಥಿಕವಾಗಿ ನಿಮಗೆ ತೊಂದರೆ ಇರ್ಬೋದು. ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬರು ಮೊನ್ನೆ ರೀಸೆಂಟಾಗಿ ಬಂದರು, ನನಗೆ ಕೆಲಸ ಸಿಗ್ತಾ ಇಲ್ಲ, ಕಷ್ಟಪಡ್ತಾ ಇದ್ದೀನಿ, ಫೈನಾನ್ಷಿಯಲಿ ತುಂಬ ಕಷ್ಟಪಡ್ತಾ ಇದ್ದೀನಿ ಅಂತ. ಅವ್ರಿಗೆ ನಾವು ಮಾಡಿದ್ದಿಷ್ಟೇ, ಅವರ ಚಕ್ರಗಳನ್ನು ಸ್ಕ್ಯಾನಿಂಗ್ ಮಾಡಿ ನೋಡಿದಾಗ ಮೂಲಾಧಾರ ಚಕ್ರ ತುಂಬ ವೀಕ್ ಆಗಿತ್ತು. ಮೂಲಾಧಾರ ಚಕ್ರಕ್ಕೆ ನಾವು ನೆಗೆಟಿವ್ ಎನರ್ಜಿ ತೆಗೆದು ಪಾಸಿಟಿವ್ ಎನರ್ಜಿನ ಫೀಡ್ ಮಾಡಿದಾಗ ಅವರ ಮನಸ್ಸಿಗೆ ಕೇವಲ ಒಂದು ತಿಂಗಳಲ್ಲೇ ಒಂದು ಪಾಸಿಟಿವ್ ಓರಿಯೆಂಟೇಷನ್ ಬಂತು, ರಿಯಲೈಸೇಷನ್ ಬಂತು. ಅವನ ಜೀವನ ಹೀಗೆ, ನಾ ಎಲ್ಲೋ ಕಲ್ಪನೆ ಮಾಡಿಕೊಂಡು ಯಾವುದೋ ಕೆಲಸಕ್ಕೆ ಅಂತ ಕಷ್ಟಪಡ್ತಾ ಇದ್ದೆ, ಒಂದು ಬಿಸ್ನೆಸ್ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರಿಗೆ ದೇವ್ರು ಏನೋ ಒಂದು ದಾರಿ ತೋರಿಸ್ತಾನೆ. ಅದು ದಾರಿ ತೋರಿಸೋದು ಯಾರು? ಹೊರಗಿನ ಯಾವ ದೇವದಿಂಡ್ರುಗಳೋ ಅಲ್ಲ, ನಮ್ಮ ದೇಹದಲ್ಲಿರುವಂತಹ ಆಜ್ಞಾಚಕ್ರ. ಯಾವಾಗ ಒಬ್ಬ ಮನುಷ್ಯನ ಆಜ್ಞಾಚಕ್ರ ಸರಿಯಾಗಿ ವರ್ಕ್ ಆಗುತ್ತೋ ಅವನ ಜೀವನದಲ್ಲಿ ತಗೊಳ್ಳುವಂತಹ ಪ್ರತಿಯೊಂದು ನಿರ್ಧಾರಗಳು ಕೂಡ ಪರ್ಫೆಕ್ಟ್ ಆಗಿರುತ್ತೆ. ಸೊ ಹಾಗಾಗಿ ಈ ಆಲ್ಟರ್ನೇಟಿವ್ ಥೆರಪಿನಲ್ಲಿ ಬರೀ ಒಂದೇ ಅಲ್ಲ, ಚಕ್ರ ಮೆಡಿಟೇಷನ್ ಅಂತ ಇದೆ, ಚಕ್ರ ಹೀಲಿಂಗ್ ಅಂತ ಇದೆ, ರೇಖಿ ಇದೆ, ಪ್ರಾಣಿಕ್ ಹೀಲಿಂಗ್ ಇದೆ, ಹಿಪ್ನೋಥೆರಪಿ ಇದೆ. ಒಂದಲ್ಲ, ಲಕ್ಷ ಲಕ್ಷ ಬೇರೆ ಬೇರೆ ವಿವಿಧ ಥೆರಪಿಗಳಿವೆ. ಆ ಥೆರಪಿಗಳನ್ನು ನಾವು ಕೆಲವೊಂದು ನಮಗೆ ಯಾವುದು ಬೇಕೋ ಅದನ್ನು ಆಯ್ಕೆ ಮಾಡ್ಕೋಬೇಕು. ಯಾವಾಗಲೂ ಥೆರಪಿಗಳನ್ನು ಒಬ್ಬ ಕ್ಲೈಂಟ್ ಅಥವಾ ಒಬ್ಬ ರೋಗಿ ಆಗಲಿ ಅವನೆಲ್ಲ ಆಯ್ಕೆ ಮಾಡ್ಕೋಬೇಕಾದವನು. ಯಾರೋ ಒಬ್ಬ ಹೀಲರ್ ಇರ್ತಾನೋ ಅವನ ಕೈನಲ್ಲಿರುತ್ತೆ ಬಂಧುಗಳೇ. ಕಾರಣ ಇಷ್ಟನೇ, ಒಬ್ಬ ಡಾಕ್ಟರ್ ಇರ್ಬೋದು, ಒಬ್ಬ ಹೀಲರ್ ಇರ್ಬೋದು, ಅವನಿಗೆ 4 ವಿದ್ಯೆಗಳು ಕರತಲಾಮಲಕವಾಗಿರಬೇಕು. ಮಣಿ, ಮಂತ್ರ, ತಂತ್ರ, ಯಂತ್ರ ಅಂತ. ಅಂದರೆ ಮಣಿ ಅಂತಂದ್ರೇನು, ಒಂದು ಕ್ರಿಸ್ಟಲ್ ಹೀಲಿಂಗ್ ಇರ್ಬೋದು, ಮಣಿ, ಮಂತ್ರ, ತಂತ್ರ ಅಥವಾ ಮಂತ್ರಶಕ್ತಿ ಇರ್ಬೋದು. ಅಂದರೆ ಮನಸ್ಸು ಒಂದು ಮೆಡಿಟೇಷನ್ ಮಾಡಿ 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 ಒಂದು ಶಕ್ತಿಯನ್ನು ಸಿಕ್ಸ್ತ್ ಸೆನ್ಸ್ಗಳನ್ನ ಆಪ್ರೇಟ್ ಮಾಡೋವಂಥವನಾಗಿರ್ಬೋದು. ಕೆಲವೊಂದು ತಂತ್ರಗಾರಿಕೆ ಇರ್ಬೋದು, ಆ ಮನುಷ್ಯನಿಗೆ ಆ ಕ್ಷಣದಲ್ಲಿ ಆಲೋಚನೆ ಮಾಡಿ ಹಿಪ್ನೋಥೆರಪಿ ಇರ್ಬೋದು, ಪ್ರಾಣಿಕ್ ಹೀಲಿಂಗ್ ಇರ್ಬೋದು, ಆ ತಂತ್ರಗಳಿಂದ ಒಬ್ಬ ಮನುಷ್ಯನ ಹೀಲ್ ಮಾಡ್ಬೋದು. ಇನ್ನು ಕೊನೆಯದಾಗಿ ಕೆಲವೊಂದು ಯಂತ್ರಗಳು, ಕೆಲವೊಂದು ಮಿಷನ್ಗಳನ್ನು ಯೂಸ್ ಮಾಡಿ ತೊಂದರೆಗಳನ್ನು ಅನಲೈಸ್ ಮಾಡಿ ಟ್ರೀಟ್ಮೆಂಟ್ ಕೊಡಬಹುದು. ಈ ನಾಲ್ಕರಲ್ಲಿ ಪರಿಣಿತನಾಗಿ ಅದರಲ್ಲಿ ಆ ಮನುಷ್ಯನಿಗೆ ಯಾವುದು ಅವಶ್ಯಕತೆ ಇದೆಯೋ ಅದನ್ನು ಮಾತ್ರ ಬಳಸಬೇಕು. ಇತ್ತೀಚೆಗೆ ಕೇವಲ ಒಬ್ಬರಿಗೆ 2 ಮಂಡಿ ಕಾಲು ನೋವು ಆದಂತಹ ಒಂದು ವ್ಯಕ್ತಿ ಬಂದಿದ್ದರು. ಎಲ್ಲ ಡಾಕ್ಟರ್ ಹತ್ರ ಹೋಗಿ ಡಾಕ್ಟರ್ಗಳೆಲ್ಲರೂ ಹೇಳಿದ್ರು 2 ಮಂಡಿ ಕೂಡ ಸಮದು ಹೋಗಿದೆ, ಹಾಗಾಗಿ ಈಗ ಆಪರೇಷನ್ನೇ ಕೊನೆ ಅಂತ. ಆದರೆ ಕುಣಗಲ್ ಹತ್ರ ಇರುವಂತಹ ಒಂದು ವ್ಯಕ್ತಿ ಆ ವ್ಯಕ್ತಿ ಹತ್ರ ನಾನು ಇವ್ರನ್ನ ಕಳಿಸ್ಕೊಟ್ಟೆ ನಾನು. ಯಾಕಂದರೆ ಎಲ್ಲವನ್ನೇ ನಾವೇ ಮಾಡೋಕ್ಕಾಗೋದಿಲ್ಲ. ಕೆಲವೊಂದನ್ನು ಬಲ್ಲವರ ಹತ್ರ, ಕೆಲವರು ತಿಳಿದವರ ಹತ್ರ, ಕೆಲವೊಂದು ಎಲ್ಲಿ ಯಾವ ಫೀಲ್ಡ್ಗಳಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೋ ಅಂಥವ್ರ ಹತ್ರ ನಾವು ಯಾವುದು ರೆಫರ್ ಮಾಡಬೇಕು. ಎಲ್ಲವನ್ನೂ ನಾನೇ ಮಾಡ್ತೀನಿ ಅನ್ನೋದು ಅದು ಮೂರ್ಖತನ ಆಗುತ್ತೆ ಬಂಧುಗಳೇ. ಹಾಗಾಗಿ ಅಲ್ಲಿಗೆ ಕಳಿಸ್ಕೊಟ್ಟಾಗ ಅವರು ಕೇವಲ ಅವನ ಒಂದು ಮನೆಯಲ್ಲಿ ಮಾಡುವಂಥ ಒಬ್ಬ ರೈತ ಒಂದು ಆಯಿಲ್ ಅದನ್ನು ಕೊಟ್ಟ. ಅದನ್ನು ಕೇವಲ ಒಂದು 5-6 ದಿವಸಗಳ ಕಾಲ ಅವರು ಕಾಲಿಗೆ ಹಚ್ಚಿದ್ರು, ತಣ್ಣೀರ ಬಟ್ಟೆಯನ್ನು ಹಾಕ್ತಾಯಿದ್ರು, ಅವ್ರಿಗೆ ಆ ನೋವು ಗುಣ ಆಯಿತು. ಹಾಗಾದರೆ ಮಾಡರ್ನ್ ಮೆಡಿಸಿನ್ ರಾಂಗಾ? ಖಂಡಿತ ರಾಂಗ್ ಅಲ್ಲ. ಕೆಲವೊಂದು ಕ್ಲಿಷ್ಟ ಪರಿಸ್ಥಿತಿಗಳಲ್ಲಿ, ಕೆಲವೊಂದು ಆಕ್ಸಿಡೆಂಟ್ ಆದಾಗ, ತುರ್ತು ಪರಿಸ್ಥಿತಿಗಳಲ್ಲಿ ಬೇರೆ ಇನ್ನೇನು ಗೊತ್ತಾಗದೇ ಇದ್ದಾಗ ಬಹುಶಃ ಆ ಒಂದು ವಿದ್ಯೆ ನಮಗೆ ಹೆಲ್ಪ್ ಆಗುತ್ತೆ. ಆದರೆ ಎಷ್ಟೋ ಸತಿ 100ಕ್ಕೆ 99 ಭಾಗ ನಮ್ಮ ಕಾಯಿಲೆಗಳಿಗೆ ನಾವೇ ಕಾರಣಗಳಾಗಿರ್ತೀವಿ. ಇಲ್ಲ ನಮ್ಮ ರಾಂಗ್ ಸ್ಟೈಲ್ ಆಫ್ ವರ್ಕಿಂಗ್, ನಮ್ಮ ಒಂದು ಯೌವನದಲ್ಲಿ ಮಾಡಿಕೊಂಡಂತಹ ಅವಘಡಗಳಿರ್ಬೋದು, ಕೆಲವೊಂದು ನಮ್ಮ ದೇಹದ ಬಗ್ಗೆ ನಿರ್ಲಕ್ಷ್ಯತನ, ನಮ್ಮ ಆಹಾರದಲ್ಲಿ ವೈಪರೀತ್ಯತೆ, ಆಮೇಲೆ ಯಾವುದನ್ನು ಕೇರ್ ಮಾಡದೇ ಇರುವಂಥದ್ದು. ಅಷ್ಟೇ ಅಲ್ಲದೇ ಜನ್ಮ ಜನ್ಮಾಂತರದಿಂದ ಬಂದಂತಹ ಕರ್ಮ ಫಲಗಳು ಕೂಡ ನಮ್ಮ ದೇಹದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಬಂಧುಗಳೇ. ನಮಗೆ ಈ ಜನ್ಮದ್ದು ಗೊತ್ತಿರ್ಬೋದು, ಹೋದ ಜನ್ಮದ್ದು ಹಳೆ ಜನ್ಮದ್ದು ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಪಾಸ್ಟ್ ಲೈಫ್ ರಿಗ್ರೆಷನ್ ಅಂತ ಕೂಡ ಹೇಳ್ತೀವಿ. ಕಳೆದಂತಹ ಆ ಒಂದು ಆತ್ಮಕ್ಕೆ ಹಿಂದೆ, ನಮ್ಮ ತಾಯಿಯ ಗರ್ಭಕ್ಕೆ ಸೇರಕ್ಕಿಂತ ಮುಂಚೆ ನಡೆದಂಥ ಕೆಲವು ಘಟನೆಗಳನ್ನು ಕೂಡ ಕೆಲವೊಂದು ವಿಧಾನಗಳಿಂದ ನಾವು ಅನಲೈಸ್ ಮಾಡಬಹುದು. ಕೇಳ್ಬೋದು, ಇವೆಲ್ಲ ನಿಜನಾ, ನಡೆಯುತ್ತಾ, ಇವೆಲ್ಲ ಸುಳ್ಳಲ್ವಾ ಅಂತ. ಯಾವಾಗ ನಾವು ಬಿಲೀಫ್ ಸಿಸ್ಟಮನ್ನು ಕಳ್ಕೋತೀವೋ ನಾವು ಭೂಮಿ ಮೇಲೆ ಬದುಕಿರೋಕ್ಕಾಗೋದೇ ಇಲ್ಲ ಬಂಧುಗಳೇ. ಇವತ್ತು ಏನು ವೈಜ್ಞಾನಿಕ ಅನ್ವೇಷಣೆಗಳು ನಡೀತಾ ಇದೆಯೋ ಇವೆಲ್ಲ ಒಂದು ಕಾಲದಲ್ಲಿ ಮೂಢನಂಬಿಕೆಗಳೇ ಆಗಿದ್ವು. ಒಂದು ಕಾಲದಲ್ಲಿ ಚಂದ್ರ ಸೂರ್ಯ ನಿಂತಿದ್ದರು ಮತ್ತು ಭೂಮಿ ನಿಂತಿತ್ತು, ಸೂರ್ಯ ಸುತ್ತಾ ಇದ್ದ ಅಂತ ಒಂದು ಕಲ್ಪನೆ ಇತ್ತು. ಅವತ್ತು ಯಾರಾದರೂ ಭೂಮಿ ತಿರುಗ್ತಾ ಇತ್ತು ಅಂತ ಹೇಳಿದ್ರೆ ಎಲ್ಲರೂ ಅಪಹಾಸ್ಯ ಮಾಡ್ತಾಯಿದ್ರು. ಯಾಕಂದರೆ ಅವತ್ತಿನ ಸಂದರ್ಭ ಆಗಿತ್ತು. ಕಾಲ ಕಳೆದಂತೆ ಎಲ್ಲ ಅನ್ವೇಷಣೆಗಳು ಮಾಡ್ತಾ ಮಾಡ್ತಾ, ಓ ಇಲ್ಲ, ಸೂರ್ಯನ ಸುತ್ತ ಗ್ರಹಗಳು ಸುತ್ತಾ ಇವೆ ಅನ್ನೋ ಒಂದು ಕಾನ್ಸೆಪ್ಟು ಇವತ್ತು ಅರ್ಥ ಆಗ್ತಾ ಇದೆ. ಆದರೆ ಇದೇ ಅಂತ್ಯವಲ್ಲ. ಯಾವಾಗ ಈ ಅನ್ವೇಷಣೆಗಳನ್ನು ನಾವೊಂದು ಸೂತ್ರವನ್ನು ಹಾಕ್ಬಿಟ್ಟು ಇದು ಹೀಗೆ ಅಂತ ಅಂದ್ಬಿಟ್ರೆ ವೈಜ್ಞಾನಿಕ ಅನ್ವೇಷಣೆಗಳು ಅಲ್ಲಿಗೆ ತಟಸ್ಥ ಆಗಿಬಿಡುತ್ತೆ ಬಂಧುಗಳೇ. ವೈಜ್ಞಾನಿಕ ಅನ್ನೋದು ನಿರಂತರವಾಗಿ ನಡೆಯುತ್ತಿರಬೇಕಾದಂತಹ ಒಂದು ಪ್ರಕ್ರಿಯೆ. ಯಾಕಂದರೆ ಅದು ಇವತ್ತಿನ ಸತ್ಯ, ಅದು ಇವತ್ತಿಗೆ ಮಾತ್ರ ಅಲ್ಲ, ಮುಂದೊಂದು ದಿನ ಅದರಲ್ಲಿ ಇನ್ನೂ ಒಂದು ರೀತಿಯ ಪರಮ ಸತ್ಯ ಇರಬಹುದು, ಇನ್ನೂ ಆಳವಾದಂತಹ ಒಂದು ವೈಜ್ಞಾನಿಕ ವಿಷಯ ಇರಬಹುದು, ನಮಗೆ ಗೊತ್ತಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಎಷ್ಟೋ ಜನ ವ್ಯಾಕ್ಸಿನ್ಗಳನ್ನು ಕಂಡುಹಿಡಿತಾ ಇದ್ದಾರೆ. ಇತ್ತೀಚೆಗೆ ಒಂದು ನ್ಯೂಸ್ ಪೇಪರಲ್ಲಿ ಬಂದಿತ್ತು, ಆ ವ್ಯಾಕ್ಸಿನ್ಗಳು ಅದರ ಶಕ್ತಿ ಎಷ್ಟು ವರ್ಷದವರೆಗೆ ನಡೆಯುತ್ತೆ ದೇಹದ ಮೇಲೆ ಅನ್ನೋದು ಇನ್ನೂ ನಾವು ತೀರ್ಮಾನನೇ ಮಾಡಿಲ್ಲ. ಹಾಗಾದರೆ 20 ವರ್ಷಗಳ ಕಾಲ ಸತತವಾಗಿ ಮಾಡಿದಂಥ ಅನ್ವೇಷಣೆ ಎಲ್ಲೋಯ್ತು ಹಾಗಾದರೆ? ಹಾಗಾಗಿ ಯಾವುದೇ ಒಂದು ಅನ್ವೇಷಣೆ ಅಥವಾ ಒಂದು ಇನ್ವೆನ್ಷನ್, ಸೈಂಟಿಫಿಕ್ ಇನ್ವೆನ್ಷನ್ನು ಅದೇ ಎಂಡ್ ಅಲ್ಲ.
ನಾವು ಅನ್ಕೋತೀವಿ, ಓ ಇದು ವೈಜ್ಞಾನಿಕವಾಗಿ it has been proved ಅಂತಂದ್ಬಿಟ್ಟು. ಅದು ರಾಂಗ್. ಯಾಕಂದರೆ ಈ ಕ್ಷಣಕ್ಕೆ ಈ ಸಮಯಕ್ಕೆ ಅದು ನಿಜ ಇರಬಹುದು, ಅದಕ್ಕೆ ತಕ್ಕಂತಹ ಸಾಕ್ಷಿ ಪುರಾವೆಗಳು ಇರೋದ್ರಿಂದ ನಮಗೆ ವೈಜ್ಞಾನಿಕವಾಗಿ ಅದು ನಿಜ ಅಂತ ಅನಿಸುತ್ತೆ. ಹಾಗೇನೇ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಧಿವಿಧಾನಗಳು ಕೂಡ ಎಷ್ಟೋ ಸತಿ ನಾವು ಕೆಲವೊಂದು ಸಂದರ್ಭಗಳಲ್ಲಿ ಆಯುರ್ವೇದಿಕ್ ಕಷಾಯಗಳಿರ್ಬೋದು, ಕೆಲವೊಂದು ಗಿಡಮೂಲಿಕೆಗಳನ್ನ ಹೇಳಿದಾಗ ಇವೆಲ್ಲ ರಾಂಗ್ ಅಂತ ಹೇಳುವಂಥ ಜನಗಳು ಸಾಕಷ್ಟು ಜನ ಇದ್ದಾರೆ. ಯಾವುದೇ ಒಂದು ವಿಷಯಗಳು ಕೂಡ ಒಂದು ಬೆಂಕಿ ಇಲ್ಲದೆ ಹೊಗೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಸುಮ್ಮನೆ ಮನಸ್ಸಿನೊಳಗೆ ಹೇಗೆ ಬರೋಕ್ಕೆ ಸಾಧ್ಯ? ಒಂದು ಆ್ಯಪಲ್ ತಿಂತಾ ಇದ್ದೀವಿ ಅಂತಂದರೆ ಅರ್ಥ, ಒಂದು ಆಪಲ್ ನನ್ನ ಕೈಯಲ್ಲಿ ಇರಬೇಕು ಅಂತಂದರೆ ಎಲ್ಲೋ ದೂರದಲ್ಲಿ ಒಂದು ಆಪಲ್ನ ತೋಟ ಇರಲೇಬೇಕು. ಹಾಗೆ ಇವತ್ತು ಅಮೃತ ಬಳ್ಳಿಯ ಕಷಾಯವನ್ನು ನಾವು ಜ್ವರಕ್ಕೋಸ್ಕರ ಆಗಲಿ ಮತ್ತೊಂದಕ್ಕೋಸ್ಕರ ಆಗಲಿ ಉಪಯೋಗಿಸ್ತಾ ಇದ್ದೀವಿ ಅಂತಂತಂದರೆ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಚರಕ ಸಂಹಿತೆ ಇರ್ಬೋದು, ಮತ್ತೊಂದು ಗ್ರಂಥದಲ್ಲಿ ಅದರ ಒಂದು ಉಲ್ಲೇಖ ಇರಲೇಬೇಕು. ಹೀಗೆ ಬಾಯಿಂದ ಬಾಯಿಗೆ ಹರಡದಂತಹ ಕೆಲವೊಂದು ವಿಷಯಗಳು ಏನಾಗ್ತಿರುತ್ತೆ, ಇವತ್ತು ನಮಗೆ ಒಂದು ಆಧಾರವಾಗ್ತಾ ಇದೆ. ಅದನ್ನು ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮ ಯೌವನದ ಮದದಿಂದಲೋ ಅಥವಾ ಒಂದು ಅತಿ ವೈಜ್ಞಾನಿಕ ಒಂದು ಅನ್ವೇಷಣಾ ಬುದ್ಧಿಯಿಂದನೋ ನಿರ್ಲಕ್ಷಿಸಿ ನಾವು ಇವತ್ತು ಮೂಲೆ ಗುಂಪು ಮಾಡಿದ್ದೀವಿ. ಬರೀ ನಮ್ಮ ಆರೋಗ್ಯಕ್ಕೆ ವೈಜ್ಞಾನಿಕ ಹಿನ್ನೆಲೆ ಹೇಳುವಂಥ ವಸ್ತುಗಳ ಮಾತ್ರ ಸಾಲದು ಅನ್ನೋ ಅನುಭವ ಇತ್ತೀಚೆಗೆ ಬರ್ತಾ ಇದೆ. ಕೇವಲ ಹಾಲಿಗೆ ಅರಿಶಿಣವನ್ನು ಹಾಕೊಂಡು ಕುಡಿಯೋದ್ರಿಂದನೇ ಎಷ್ಟೋ ಕಾಯಿಲೆಗಳು ಇವತ್ತು ಗುಣ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಂಬಿಟ್ಟು ಇಂಗ್ಲೀಷ್ ಮಾತ್ರೆ ಔಷಧಿಗಳು ತಪ್ಪು ಅಂತಲೂ ಹೇಳೋಕ್ಕಾಗೋದಿಲ್ಲ. ಆದರೆ ಇಷ್ಟೊಂದು ಸುಲಭವಾಗಿ ಸಿಗ್ತಿರುವಾಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ನಾವು ನಮ್ಮ ರಿಚ್ನೆಸ್ನಿಂದ ಪೂರ್ನೆಸ್ಗೆ ನಾವು ಯಾಕೆ ಹೋಗಬೇಕು, ನಾವು ಬಡವರು ಯಾಕೆ ಆಗಬೇಕು ಅಲ್ವಾ? ಜೀವನದಲ್ಲಿ ಆರೋಗ್ಯ ಮುಖ್ಯ ನಿಜ. ಅಂದರೆ ಬೆಳಗಿಂದ ಸಾಯಂಕಾಲದವರೆಗೂ ಕೂಡ ಬರೀ ಆರೋಗ್ಯ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ರೆ ಜೀವನದ ಕೆಲಸ ಕಾರ್ಯಗಳನ್ನು ಮಾಡೋದೇನು? ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರ ಕಾಲಗಳಲ್ಲಿ ಅವರ ಆಸ್ಥಾನದಲ್ಲಿ ಬರೀ ಕಾಯಿಲೆ ಬಗ್ಗೆನೇ ಮಾತಾಡ್ತಾ ಇರಲಿಲ್ಲ. ಇವತ್ತಿನ ಗೌರ್ಮೆಂಟ್ಗಳಿದ್ದಂಗೆ ಏನು ಮಾಡ್ತಾಯಿದ್ರು, ಎಲ್ಲ ರೀತಿಯ 64 ವಿದ್ಯೆಗಳಲ್ಲಿ ಪಾರಂಗತರನ್ನು ಆ ಪಾರಿತೋಷಗಳನ್ನು ನೀಡ್ತಾಯಿದ್ರು. ಸಂಗೀತ, ಸಾಹಿತ್ಯ, ಕಲೆಗಳು. ಇವಾಗ BASAVANNA ವರ ಕಾಲದಲ್ಲಿ ವಚನಗಳ ಸಾರಗಳು ಎಳೆದು ಬಂತು. ಈಗ ಯಾರಿದ್ದಾರೆ ಆ ಥರ ಮಾಡ್ತಿರೋರು? ಬಹಳ ಕಡಿಮೆ. ಎಲ್ಲೋ ಅಲ್ಲೊಬ್ಬರು ಇಲ್ಲೊಬ್ಬರು ಮಾಡ್ತಾ ಇದ್ದಾರೆ. ಯಾಕೆ? ಜನಗಳ ಗಮನವೆಲ್ಲ ಏನಾಗ್ತಾ ಇದೆ, ಉಂಡು ಮಲಗಿ ಹೋಗುವಂತಹ ಮನಸ್ಥಿತಿ ಇದೆ ಮಾತ್ರ. ಈ ರೀತಿಯ ವೈಚಾರಿಕತೆಗೆ ಮನಸ್ಸು ತೊಡಗಿಕೊಳ್ಳುವಂತಹ ಒಂದು ಮನಸ್ಥಿತಿ ಕಡಿಮೆ ಆಗ್ತಾ ಇದೆ. ಈ ಫಿಲಮ್ ಫೀಲ್ಡೇ ತಗೊಳ್ಳಿ, ವೈಚಾರಿಕತೆ ಫಿಲಮ್ ಅಂತಂದರೆ ಎಷ್ಟೋ ಜನ ನೋಡೋದೇ ಇಲ್ಲ. ಯಾಕಂದರೆ ಅದರಲ್ಲೇನಿದೆ? ಹೀಗೆ ಒಂದು ಕಾಲದಲ್ಲಿ ವೈಚಾರಿಕತೆ ಇರುವಂತಹ ಒಂದು ಚಿತ್ರಮಂದಿರ ಅಂತಂದರೆ ಅದಕ್ಕೆ ಒಂದು ಪ್ರೇಕ್ಷಕ ವರ್ಗ ರೆಡಿ ಆಗ್ತಾ ಇತ್ತು.
ಹಾಗಾಗಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ರಾಜ ಮಹಾರಾಜರ ವಿಷಯಗಳನ್ನು ನಾವು ತಗೊಂಡಾಗ ಅವರು ಎಷ್ಟೊಂದು ಈ ಪೇಂಟಿಂಗ್ ಇರ್ಬೋದು, ಡ್ರಾಯಿಂಗು, ಮ್ಯೂಸಿಕ್ಕು, ಕಲೆಗಳಿಗೆ ಎಷ್ಟೋ ಒಂದು ಪ್ರೋತ್ಸಾಹವನ್ನು ಕೊಡ್ತಾಯಿದ್ರು ನೋಡಿ ಆಗಿನ ಕಾಲದಲ್ಲಿ. ಆವಾಗ ಮನುಷ್ಯನ ಮನಸ್ಸು ಅಲ್ಲಿ ಎಲ್ಲ ಕಡೆಗೆ ಹರಡ್ತಾ ಇತ್ತು. ಒಬ್ಬ ಮನುಷ್ಯ ಇಡೀ ಜೀವನವನ್ನು ಸಾಗಿಸಿ 10-15 ಕೃತಿಗಳನ್ನು ಮಾಡಿ ಲೋಕಕ ವಿಖ್ಯಾತಿ ಪಡೀತಾ ಇದ್ದ. ಇವತ್ತು ಮಾಡರ್ನ್ ಮಿಷನ್ಗಳಲ್ಲಿ ಅದನ್ನೇ ಕಾಪಿ ಮಾಡಿ 50,000 60,000 ಪ್ರಿಂಟ್ ಹಾಕಿ ದುಡ್ಡು ಮಾಡ್ತಾ ಇದ್ದಾನೆ ವಿನಃ ಆ ಕಲಾತ್ಮಕ ಆ ಒಂದು ಕ್ರಿಯೇಟಿವಿಟಿ ಒಂದೇನಿದೆಯಲ್ಲ ಅದು ಮನುಷ್ಯನಿಗೆ ಹೋಗ್ತಾ ಇದೆ. ಯಾವಾಗ ಮನುಷ್ಯನ ಶಕ್ತಿಯಲ್ಲಿ ಮೆಕ್ಯಾನಿಸಮ್ ಬರ್ತಾ ಹೋಗ್ತು, ಮೆಕ್ಯಾನಿಕಲಾಗಿ ಮಾಡೋಕ್ಕೆ ಶುರು ಮಾಡ್ದ, ಈ ಕ್ರಿಯೇಟಿವಿಟಿ ಹೊರಟೋಯ್ತು, ಎಲ್ಲ ರೀತಿಯ ಕಾಯಿಲೆಗಳ ಉಗಮ ಸ್ಥಾನ ನಮ್ಮ ಮನಸ್ಸು ಆಗ್ತಾ ಇದೆ ಬಂಧುಗಳೇ. ಇವತ್ತು ನಾವು ಏನು ಮಾಡಬೇಕಾಗಿದೆ, ಒಂದು ಕ್ಷಣ ನಮ್ಮ ಸಿಂಹಾವಲೋಕವನ್ನು ಮಾಡಿಕೊಂಡು ಎಲ್ಲೋಯ್ತು ನಮ್ಮ ಈ ನಾಲೆಡ್ಜ್ಗಳೆಲ್ಲ, ಆ ಸಂಗೀತ, ಆ ಒಂದು ಹಿಂದೆ ಹೇಳ್ತಿದ್ದಂತಹ ಕವನಗಳ ರಚನೆ ಮಾಡುವಂತಹ ಒಂದು ಶಕ್ತಿ, ಪೇಂಟಿಂಗ್ ಇರ್ಬೋದು, ಡ್ರಾಯಿಂಗ್ ಇರ್ಬೋದು, ಕಲಾತ್ಮಕವಾಗಿ ಮಾಡುವಂತಹ ಕುಸುರಿ ಕೆಲಸಗಳು, ಹಳೆಬೀಡು ಇಂತಹ ಕಡೆ ನಡುವಂತಹ ಕಲ್ಲಿನ ಶಿಲ್ಪ ಕೆತ್ತನೆಗಳು, ಅವೆಲ್ಲ ಎಲ್ಲೋಯ್ತು, ಎಲ್ಲ ನಶಿಸಿ ಹೋಗ್ತಾ ಇದೆ. ಪ್ರತಿಯೊಂದಕ್ಕೂ ಮಿಷನ್ ಬಂದಿದೆ ನಿಜ, ಆದರೆ ಮನುಷ್ಯನ ಕ್ರಿಯೇಟಿವಿಟಿಗೂ ಒಂದು ಅರ್ಥ ಇದೆ. ಯಾವಾಗ ಮನುಷ್ಯನಲ್ಲಿ ಆ ಕ್ರಿಯೇಟಿವಿಟಿ ಮನಸ್ಸಿನಲ್ಲಿ ಅಳಿಸಿ ಹೋಗೋಕ್ಕೆ ಶುರುವಾಯಿತೋ, ಒಂದು ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ, ದೇಹದ ಯಾವುದೇ ಅಂಗ use it or lose it ಅಂತ. ನಾವು ಯಾವುದನ್ನು ಉಪಯೋಗ ಮಾಡುವುದನ್ನು ಕಡಿಮೆ ಮಾಡ್ಕೋತೀವೋ ಅದು ಲೂಸ್, ಕಳ್ಕೊತಾ ಹೋಗ್ತಾ ಇರ್ತೀವಿ. ಹಾಗಾಗಿ ನಮ್ಮ ದೇವರು ಕೊಟ್ಟಂತಹ ಈ ಪವಿತ್ರವಾದಂತಹ ಆ ಪುಟ್ಟ ಬ್ರೈನ್, ಮೆದುಳಲ್ಲಿ ಇರುವಂಥ ಶಕ್ತಿಯನ್ನು ನಾವು ಕಳ್ಕೊತಾ ಇದ್ದೀವಿ ಬಂಧುಗಳೇ. ಇವತ್ತು ಏನಾಗಿದೆ, ಬೆಳಗ್ಗೆ ಏಳಬೇಕು, ಅವತ್ತಿನ ಆಹಾರಕ್ಕಾಗಿ ಏನು ಸಂಪಾದನೆ ಮಾಡಬೇಕೋ ಅಷ್ಟು ಮಾಡ್ತಾಯಿದ್ದೀವಿ. ಮನುಷ್ಯ ವರ್ಗದಿಂದ ಪ್ರಾಣಿ ವರ್ಗಕ್ಕೆ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗ್ತಾ ಇದೆ. ಅದೇ ಇವತ್ತಿನ ಎಲ್ಲ ಅನಾರೋಗ್ಯಕ್ಕೆ ಕಾರಣ. ಕೆಲವು ಮನೆಗಳಲ್ಲಿ ಇವತ್ತೇನಾಗ್ತಾ ಇದೆ ಅಂತಂದರೆ ಹಾಡು ಹಸೆಗಳೇ ಮರ್ತು ಹೋಗ್ತಾ ಇದೆ, ಭಕ್ತಿ ಭಾವಗಳೇ ಮರ್ತೋಗ್ತಾ ಇದೆ. ಹಿಂದೆ ಯಾವುದೋ ಒಂದು ಪೂಜೆ ಪುನಸ್ಕಾರಗಳು ಮನೆ ನಡೀತಾ ಇತ್ತು ಅಂತಂದರೆ ಒಂದು ರೀತಿ 10 ಜನ ಸೇರ್ತಾಯಿದ್ರು, ಭಜನೆಗಳೇ ಮಾಡ್ತಾಯಿದ್ರು, ವಚನಗಳನ್ನು ಹೇಳ್ತಾಯಿದ್ರು, ಹರಿಕಥೆಗಳನ್ನು ಮಾಡ್ತಾಯಿದ್ರು. ಅಷ್ಟು ತಾಳ್ಮೆ ಮನುಷ್ಯನಿಗೆ ಇರ್ತಾ ಇತ್ತು. ಯಾವಾಗ ಮನುಷ್ಯ ಈಗ ವೇಗವಾದಂತಹ ಒಂದು ಪರಿಸ್ಥಿತಿಗೆ ಹೊಂದಿಕೊಳ್ಳೋಕ್ಕೆ ಶುರುವಾದ, ಅವನ ನಿಜವಾದ ಮೌಲ್ಯಗಳನ್ನು ಮರೆಯಲಿಕ್ಕೆ ಶುರು ಮಾಡಿಕೊಂಡ. ಇವತ್ತು ಒಂದು ತೋಟ ಇದ್ದರೆ ಸಾಕಿತ್ತು ಒಬ್ಬ ಮನುಷ್ಯ, ಆರಾಮಕ್ಕೆ ಅವನ ಮಕ್ಕಳು ಮರಿಗಳನ್ನು ಬೆಳೆಸಿ ತುಂಬ ತೃಪ್ತಿಯಿಂದ ಜೀವನ ನಡೆಸ್ತಾ ಇದ್ದ. ಇವತ್ತು ತೋಟ ಇದ್ದರೂ ಕೂಡ ಅವನ ಬಾಯಲ್ಲಿ ಮಾತು ಅಂತಂದರೆ, ಅಯ್ಯೋ ಮಕ್ಕಳು ಮರಿಗಳೆಲ್ಲ ಊರಿಗೆ ಹೋಗ್ಬಿಟ್ಟಿದ್ದಾರೆ, ಈ ತೋಟ ತೊಗೊಂಡು ಏನು ಮಾಡೋದು, ಯಾರು ನೋಡ್ಕೋತಾರೆ ಬುದ್ಧಿ, ಏನೂ ಮಾಡೋಕ್ಕಾಗೋದಿಲ್ಲ. ಈ ರೀತಿಯ ಭೂಮಿ ತಾಯಿಗೆ ಅವಮಾನ ಮಾಡುವಂತಹ ಪ್ರವೃತ್ತಿ ನಮ್ಮಲ್ಲಿ ಬೆಳೀತಾ ಇದೆ ಬಂಧುಗಳೇ. ಯಾವಾಗ ನಾವು ಪ್ರಕೃತಿಗೆ ನಾವು ಅವಮಾನ ಮಾಡ್ತೀವೋ ಅಲ್ಲಿಗೆ ಈ ಮಾನವ ಒಂದು ಜೀವನ ಇದೆಯಲ್ಲ, ಇದಕ್ಕೆ ಅವನಾಶ ಕಟ್ಟಿಟ್ಟ ಬುತ್ತಿ. ಇದಕ್ಕೆ ಪ್ರತಿ ಹಂತದಲ್ಲೂ ಕೂಡ ನಾವು ಇದನ್ನು ನೋಡ್ತಾ ಬರ್ತಾ ಇದ್ವಿ. ಹಾಗಾಗಿ ನಾವಿತ್ತು ಮಾಡಬೇಕಾಗಿರೋದು ಇಷ್ಟನೇ, ಪ್ರಕೃತಿಯ ನಾವು ಗೌರವ ಕೊಡಬೇಕು.
ಪ್ರಕೃತಿಯ ಲಯಕ್ಕೆ ನಾವು ಹೊಂದ್ಕೋಬೇಕು. ಅಷ್ಟೇ ಅಲ್ಲ, ನಮ್ಮ ಆಹಾರ ವಿಚಾರಗಳನ್ನು ಪ್ರಕೃತಿಯ ಲಯಕ್ಕೆ ಹೊಂದಿಸ್ಕೋಬೇಕು. ಹೀಗೆ ಹೋಗ್ತಿರುವಂತಹ ವೇಗಗಳನ್ನು ಸ್ವಲ್ಪ ಬ್ರೇಕ್ ಹಾಕಬೇಕು. ಇಷ್ಟು ಫಾಸ್ಟ್ ಬೇಕಾಗಿಲ್ಲ ಜೀವನದಲ್ಲಿ. ಯಾವಾಗ ನಾವು ಸಮಾಧಾನವಾಗಿ ನಮ್ಮ ಮನೆಯ ಜಗಲೆಯ ಕಟ್ಟೆಯ ಮೇಲೆ ಕೂತು ವಿಶ್ರಾಂತಿಯಾಗಿ ನಾಲ್ಕು ಜನರ ಜೊತೆ ಮಾತಾಡಿ ಫ್ರೀಯಾಗಿ ಸಂತೋಷವಾಗಿ ಕಾಲವನ್ನು ಕಳೆಯುತ್ತೀವೋ ಆವಾಗ ನಮ್ಮ ಯಾವ ಅನಾರೋಗ್ಯವೂ ಇರೋದಿಲ್ಲ. ಅಷ್ಟೇ ಅಲ್ಲ, ಸಮಾಜದಲ್ಲೂ ಕೂಡ ಈ ಕಾಂಪಿಟೇಷನ್ ಯುಗ ಸ್ವಲ್ಪ ಕಡಿಮೆಯಾಗಿ ಶಾಂತಿ, ಸೌಹಾರ್ದತೆ ಮತ್ತು ಆರೋಗ್ಯಗಳು ಖಂಡಿತ ವೃದ್ಧಿಯಾಗತ್ತೆ ಬಂಧುಗಳೇ. ಅಷ್ಟೇ ಅಲ್ಲ, ಆಧ್ಯಾತ್ಮಿಕತೆಗೆ ಒತ್ತು ಕಡಿಮೆ ಆಗ್ತಾ ಇದೆ. ಅದು ಬಹಳ ಮುಖ್ಯ. ಕೊನೆಗೆ ಮನುಷ್ಯನಿಗೆ ಉಳಿಯೋದು ಅದೊಂದೇ. ಒಂದೇ ಒಂದು ಕೊನೆಯ ಉದಾಹರಣೆ ಹೇಳ್ತೀನಿ. ಮೊದಲು ಚಿಕ್ಕ ಹುಡುಗರಾಗಿದ್ದಾಗ ನಾವು ನಮ್ಮ ತಂದೆ ತಾಯಿಗಳ ಫೋಟೋನ ಪರ್ಸಲ್ಲಿ ಇಟ್ಕೋತಾ ಇದ್ವು. ಯೌವನಕ್ಕೆ ಬಂದ ಮೇಲೆ ನಮ್ಮ ಹೆಂಡತಿಯ ಫೋಟೋ ಇಟ್ಕೋತೀವಿ ಅಥವಾ ನಮ್ಮ ಆಪ್ತರ ಸ್ನೇಹಿತ ಸ್ನೇಹಿತೆಯರ ಫೋಟೋ ಇಟ್ಕೋತೀವಿ. ಸ್ವಲ್ಪ ವಯಸ್ಸಾದ ನಂತರ ಏನಾಗುತ್ತೆ, ಎಲ್ಲವ ಮೋಸ ಹೋಗಿ ಕೊನೆಗೆ ದೇವರ ಫೋಟೋ ಅಥವಾ ಗುರುಗಳ ಫೋಟೋ ಅಥವಾ BASAVANNA ಫೋಟೋಗಳನ್ನ ಇಟ್ಕೋತೀವಿ. ಇದು ಏನು ತೋರಿಸುತ್ತೆ ಅಂತಂದರೆ ಜೀವನದ ಅನುಭವ. ಹಾಗೆ ನಾವು ಚಿಕ್ಕವರಿದ್ದಾಗಲೇ ಈ ದೇವರ ಆಧ್ಯಾತ್ಮಿಕತೆಗೆ ನಾವು ಬಂದರೆ ಈ ದೇಹದ ಈ ಆರೋಗ್ಯವನ್ನು ಸುಧಾರಿಸ್ಕೋಬೋದು, ಮಾನಸಿಕ ಆರೋಗ್ಯವನ್ನು ಸುಧಾರಿಸ್ಕೋಬೋದು. ಅಷ್ಟೇ ಅಲ್ಲ, ಲೈಫ್ ರಿಯಲೈಸೇಷನ್ ಅಂತೇನಿದೆಯಲ್ಲ, ಒಂದು ಜೀವನ ಸಾಕ್ಷಾತ್ಕಾರ ಒಂದು ಅರ್ಥ ಆಗುತ್ತೆ ಬಂಧುಗಳೇ. ಎಲ್ಲವನ್ನೂ ಅನುಭವಿಸಿ ಕೆಟ್ಟಿ ಆಮೇಲೆ ಊರು ಸೇರುವ ಬದಲು ಎಲ್ಲವೂ ಚೆನ್ನಾಗಿರುವಾಗಲೇ ನಮ್ಮ ಇತಿಮಿತಿ ಒಳಗಡೆ ನಮ್ಮ ಆಹಾರ ವ್ಯವಹಾರಗಳನ್ನು ಇಟ್ಕೊಂಡ್ರೆ ನಮ್ಮ ದೈಹಿಕ, ಮಾನಸಿಕ ಮತ್ತು ಪಾರಮಾರ್ಥಿಕ ಎಲ್ಲ ಆರೋಗ್ಯಗಳು ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ನಾವು ಮಾಡಬೇಕಾಗಿರೋದಷ್ಟೇ, ವೇಗದ ಜೀವನಕ್ಕೆ ಸ್ವಲ್ಪ ಬ್ರೇಕ್ ಹಾಕೋಣ, ಸ್ವಲ್ಪ ವಿಶ್ರಾಂತಿ ಕೊಡೋಣ. ಆಗ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಆರೋಗ್ಯ ಸುಧಾರಿಸುತ್ತೆ ಬಂಧುಗಳೇ. ಹಾಗಾಗಿ ನನ್ನ ಕ್ಲಿನಿಕ್ಕಿಗೆ ಬಂದಾಗ ಕೂಡ ನಿಮಗೆ ಈ ವಿಷಯಗಳನ್ನು ನಿಮ್ಗೆ ಹೇಳ್ಕೊಡ್ತಾ ಬರ್ತೇನೆ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮವನ್ನು ಕೇಳುತ್ತಿರುವಂತಹ BASAVA TVಯ ಎಲ್ಲ ಶರಣರೊಳಗೆ ಶರಣು ಶರಣಾರ್ಥಿ.